ಅವರು ಇದು ಮಾಡಿದ್ರು. ಅದಕ್ಕೆ ಇವಾಗ ಆ ಸನ್ಮಾನ ನಾವೇ ಮಾಡ್ತಾ ಇದ್ವಿ.
ಈ ಫಲಾಮೃತ ಫಲಾಮೃತ ಅವತ್ತೇ ಕೊಟ್ಟಿದ್ದ ಇದು
ಆ ಹೌದು, ಅವರೇ ಎಲ್ಲ ರೆಡಿ ಮಾಡಿ ಕಳಿಸಿದಾರೆ ನಿನ್ನೆ.
ನಿನ್ನೆ ಕಳಿಸಿರೋದು, ಹದಿನೆಂಟನೇ ತಾರೀಕಲ್ಲ ಅದು.
ಹಾ ಇಲ್ಲ, ಶನಿವಾರ ನಾನು ಹೋಗಿದ್ದೆ, ಕಳಿಸ್ಕೊಟ್ರು.
ಸೂಪರ್. ಸನ್ಮಾನ ಯಾರು ಮಾಡಿದ್ರೆ ಏನ್ ಮೇಡಮ್, ಅದನ್ನ ಗೌರವಯುತವಾಗಿ ಸ್ವೀಕರಿಸ್ತಾರಲ್ಲ ಅದು ಮುಖ್ಯ. ಅದಕ್ಕೆ ಇವರು ಭಾಜನರಾಗಿದ್ದಾರೆ, ಅದಕ್ಕೆ ಇವರು ಭದ್ರಾಗಿದ್ದಾರೆ. ಹಾಗಾಗಿ ಸರ್, ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಇಷ್ಟು ಹೊತ್ತು ಸಾಕಷ್ಟು ನಿಮ್ಮ ಕೆಲಸದ ಒತ್ತಡಗಳಿದ್ರು ಕೂಡ ಬಿಡುವು ಮಾಡ್ಕೊಂಡು ಬಂದಿದ್ರೆ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಇಷ್ಟೊತ್ತು ನಮ್ಮನ್ನ ತಮ್ಮ ಹಾ ಒಳ್ಳೊಳ್ಳೆ ಹಾಡುಗಳಿಂದ ನಮ್ಮನ್ನ ಮನದುಂಬಿ ರಂಜಿಸಿದ್ದೀರಾ, ಸಂತೋಷ ಕೊಡಿಸಿದ್ದೀರಾ. ಆ, ಮತ್ತಷ್ಟು ಅಭಿಮಾನಿಗಳು ನಿಮ್ಗೆ ಈ ಒಂದು ಸ್ಥಳದಿಂದ ಹುಟ್ಟಿದ್ದಾರೆ.
Thank you.
ಹೀಗೆ ಬರ್ತಾ ಇರಿ, ಹಾಡ್ತಾ ಇರಿ, ನಮ್ಮನ್ನ ನಿಮ್ಮ ಹಾಡುಗಳಿಂದ ತಣಿಸ್ತಾ ಇರಿ.
ಇರಲಿ.
ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಅಂದ ಹಾಗೆ ಸೊ ಸಂಗೀತದ ಅಭಿರುಚಿ ಅದ್ರ ಬಗ್ಗೆ ಯಾರಿಗೆ ಒಲವಿರುತ್ತೋ ಅವ್ರಿಗೆ ಮಾತ್ರನೇ ಅರಿವಿರುತ್ತೆ.
ತುಂಬಾ ಚೆನ್ನಾಗಿದೆ, ಸೂಪರ್. ಎಲ್ಲ ಇಲ್ಲ ಇಲ್ಲ ಬರಲ್ಲ. ಶಿವ ಶಿವದಲ್ಲಿ ಇಲ್ಲ ಬರಲ್ಲ. ಮೊಬೈಲ್ ಮತ್ತೆ ತಲೆ ಮೇಲೆ ಹಾಕೊಂಡ್ಬಿಟ್ಟ ಕೃಷ್ಣ.
ರಂಗಭೂಮಿ ಕಲಾವಿದರು ಹಾಗೂ ಕಿರಿತೆರೆ ಹಿರಿತೆರೆಯ ನಟರಾದಂಥ ಶಿವಕುಮಾರ್ ಶಾಸ್ತ್ರಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ನಮ್ಮ ಗಾನಗಂಧರ್ವ ಲೋಕದ ವತಿಯಿಂದ ಶ್ರೀಮತಿ ಕಮಲಮ್ಮ ಹಾಗೂ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಒಂದು ಗೌರವ ಸಮರ್ಪಣೆ. ಯಾವುದೇ ಕಾರ್ಯಕ್ರಮ ಆದರೂ ಕೂಡ ನಮ್ಮ ಒಂದು ಆಹ್ವಾನ ಇದ್ರೆ ಖಂಡಿತ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರು ನಮ್ಮ ಜೊತೆಗೂಡಿ ನಮ್ಮೊಳಗೆ ಅವರು ಕೂಡ ಒಬ್- ಒಬ್ಬರಾಗಿ ಆ ಎಲ್ಲ ವಿಚಾರಗಳಲ್ಲೂ ಸಹಕರಿಸ್ತಾರೆ. ಸೊ ಕಲೆಗೆ ಕಲಾವಿದರಷ್ಟೇ ಬೆಲೆ ಕೊಡ್ತಾರೆ ಅನ್ನೋದಕ್ಕೆ ಇವರೊಂದು ಮಹೋನ್ನತ ಸಾಕ್ಷಿ ಪ್ರಜ್ಞೆ.
ಇವರು ಅಷ್ಟೇ, ಎಷ್ಟೇ ಶೂಟಿಂಗ್ ಇರ್ಲಿ, ಎಷ್ಟೇ ತೊಂದರೆ ಇರ್ಲಿ, ಏನೇ ಪುರ್ಸೊತ್ತಿಲ್ದಿದ್ರು ನಾನು ಕರ್ದಿದ ತಕ್ಷಣ ಬರ್ತೀನಿ ಕಮಲಮ್ಮ ಅಂತಾರೆ. ಬಂದು ಎರಡು ಮೂರು ಸಲ ಫೋನ್ ಮಾಡಿ ತಿಳ್ಕೊಂತಾರೆ. ಆದ್ರೆ ಯಾವ ಟೈಮು ಯಾವ ಟೈಮು ಅಂತಾರೆ. ಆ ಟೈಮ್ ಬಿಟ್ಟಾದ್ರೂ ನಾನು ಬೇರೆ ಟೈಮಲ್ಲಾದ್ರೂ ಬಂದೇ ಬರ್ತೀನಿ, ನಿಮ್ಮ ಪ್ರೋಗ್ರಾಮ್ ಬಿಡಲ್ಲ ಅಂತ.
ಅವ್ರಿಗೂ ಕೂಡ ಶ್ರೀಮತಿ ಶ್ವೇತರವರ ಅಮೃತ ಸುಂದ ಫಲ ಅಮೃತವನ್ನ ನೀಡ್ತಾ ಇದ್ದೀವಿ.
ಬಂದೇ ಬರ್ತಾರೆ ಅವ್ರು. ನಮ್ಮ ಪ್ರೋಗ್ರಾಮು ಅಂದ್ರೆ ತುಂಬಾ ಇಷ್ಟ. ಎಂತ ಬಿಡುವಿದ್ರು ಶೂಟಿಂಗ್ ಬಿಟ್ಟಾದ್ರೂ ಬರ್ತಾರೆ ಅವತ್ತು ರಜಾ ತಗೊಂಡವ್ರು. ನಮ್ಗೆ ತುಂಬಾ ತುಂಬಾ ಖುಷಿ ಆಗುತ್ತೆ ಅವ್ರು ಬರೋದು.
ಧಾರಾವಾಹಿಗಳಲ್ಲಿ ಸಾಕಷ್ಟು ವಿಭಿನ್ನ ಪಾತ್ರಗಳಲ್ಲಿ ನೀವು ಅವ್ರನ್ನ ನೋಡ್ಬೋದು. ಪೊಲೀಸ್ ಆಗಿ, ಆ, ಮನೆ ಬ್ರೋಕರ್ ಆಗಿ, ಆ, ಇನ್ನು ವಿಭಿನ್ನ ರೀತಿಯ ವಿವಿಧ ಕಲಾರಂಗದಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ.
ನಾವೆಲ್ಲ ಸುಮಾರು ಒಂದು ಮೂರು ನಾಲ್ಕೈದು ವರ್ಷದಿಂದ ಜೊತೆಯಲ್ಲಿದ್ವಿ.
ಹಾ ಸರ್.
ಕಮಲಮ್ಮ ಆಗಿರ್ಬೋದು, ನೀವು ಆಗಿರ್ಬೋದು, ಎಲ್ಲರೂ ನಾವು ಲೋಕೇಶ್ ಅವರು ನಾವು ಒಂದು ಕಡೆ ಹಾಡ್ತಾ ಇದ್ವಿ. ನಮಗೆ ಸ್ಟಾರ್ಟಿಂಗಲ್ಲಿ ಏನು ಅಂತ ಹಾಡೋಕ್ಕೆ ಅಷ್ಟಾಗಿ ಯಾರಿಗೂ ಬರ್ತಿರ್ಲಿಲ್ಲ. ಸೊ ಕೆಲವರು ಅವರು ತುಂಬ ನಮ್ಮನ್ನು ಗೇಲಿ ಮಾಡಿದ್ರು. ಗೇಲಿ ಮಾಡಿದಾಗ ಲೋಕೇಶ್ ಅವ್ರಿಗೆ ಒಂದು ಛಲ ಬಂತು, ನಾನು ಇವ್ರ ಕೈನಲ್ಲಿ ಹಾಡಿಸ್ಲೇಬೇಕು, ಟಾಪಾಗಿ ಹಾಡಿಸ್ಬೇಕು.
ಹಾ.
ಅವರು ಅವರು ಒಂದು ಧ್ಯೇಯ. ಅವರು ಒಂದ್ಸರಿ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಹಾಡಿದಾಗ ಅವರು ತುಂಬ ಇದನ್ನು ಮಾಡಿಬಿಟ್ರು. ಅವರು ಸ್ಟೇಜ್ ಮೇಲೆ ಕುಂತ್ಕೊಂಡು ಕೆಲವರು ಯಾರೋ ಗೇಲಿ ಮಾಡಿದ್ರಂತೆ. ನಮ್ಮ ಲೋಕೇಶ್ ಅವರು ಹೇಳ್ತಾರೆ, ಮೈಕ್ ಕೊಡ್ತೀನಿ, ನಿನಗೆ ಶಕ್ತಿ ಇದ್ದರೆ ಹೋಗು, ನಿನ್ನ ಹೆಸರು ಹೇಳ್ಬಿಟ್ಟು ನಿನ್ನ ಊರು ನಿನ್ನ